ವೆಂಕಟೇಶನ ಯಾವುದು ಕೊಂದಿದ್ದು ಅದ್ರ ಗೊತ್ತಿಲ್ಲ.
Bhima Sakleshpura bheema,
Wild Bheema
ಹಾ ಹಾ, ಅದು ಇದೆರಡರಲ್ಲಿ ಯಾವುದು ಅಲ್ಲ.
Sakleshpura bheema ಇದೆ ಸರ್. ಇದರಲ್ಲ.
ಸೊ ಅದರಲ್ಲಿ ಈಗ ಈ ವೆಂಕಟೇಶಿಗೆ ನನ್ನ ಜೊತೆಲಿ ಅವನನ್ನು ಫಸ್ಟ್ ಇಲಾಖೆಗೆ ತಗೊಂಡಿದ್ದೆ ನಾನು, PCCFಗೆ ಹೇಳಿಸ್ಬಿಟ್ಟು ಅವನಿಗೆ ಫಸ್ಟ್ ಕೋವಿ ಕೊಟ್ಟಿದ್ದೆ ನಾನು, ಪ್ಲಸ್ ಅಡ್ವೈಸ್ ಎಲ್ಲ ಹೇಳ್ತಾ ಇದ್ದೆ. ಬಟ್ ಟೈಮ್ ತಲುಪುವಾಗ ಇನ್ನೊಂದು ತಲೆ ಓಡೋದಾಗ್ಬಿಡ್ತದೆ. ಬಟ್ ಅವನು ಹೊಡೆದ ಮೇಲೆ ನಾವು ಒಂದು ಕವರ್ ತಗೊಳ್ಬೇಕು ಇಮ್ಮಿಡಿಯೇಟ್. ಅದಕ್ಕೆ ಅದ್ರ ಕಣ್ಣಿಗೆ ನಾವು ಸಿಗಬಾರದು. ಒಂದು ಮರದ ಸೈಡಿಗೋ ಅಥವಾ ಗುಚ್ಚಿಗೋ ಎಲ್ಲಿ ಆದರೂ ಒಂದು ಸೈಡಿಗೆ ತಕೊಂಡು ನಾವು ಇದು ಮಾಡಬೇಕು. ಅದು ಆ ಕಡೆ ಹೋಗ್ತಾ ಇತ್ತೀವಿ, ಹಾಗಾದರೂ ಸ್ವಲ್ಪ ಸೈಡಿಗೆ ಇವನಿಗೆ ಬೇಕಾದಷ್ಟು ಟೈಮ್ ಇತ್ತು. ಒಂದು ಮರದ ಕೆಳಗೆಯೋ ಅಥವಾ ಕಾಡು ಒಳಗಡೆಯೋ ಪೊದೆ ಒಳಗಡೆ ಎಲ್ಲಾದರೂ ಒಂದು ಅವತ್ತು ಒಂದು ಸ್ವಲ್ಪ ಕೂತ್ಕೊಳ್ಳೋಕೆ. ಅದು ತಿರುಗಿ ನೋಡುವಾಗ ಇವನು ರೋಡ್ ಮಧ್ಯದಲ್ಲಿ ನಿಂತಿದ್ದಾನೆ, ಸೈಟಾಗಿ ಕಾಣ್ತು ಬಂದುಬಿಡ್ತು. ಇವನು ಹಿಂದಕ್ಕೆ ಓಡ್ಬಿಟ್ಟಿದ್ರೆ ಪರವಾಗಿಲ್ಲ, ಟೈಮ್ ಇತ್ತು, ಜಾಗ ಇತ್ತು. ಇವನು ಮುಂದಕ್ಕೆ ಹೋಗಿ ಅಲ್ಲಿ ಕಾಲ್ದಾರಿ ಉಂಟು ಅಂತ ಹೇಳ್ಕೊಂಡು ಮುಂದಕ್ಕೆ ಹೋದ, ಆನೆ ಬಂದ್ರೆ ಅಲ್ಲೇ ಬಂದುಬಿಡ್ತು.
ವಿಕ್ರಮಣ್ಣ ಮೇಲ್ ಕೊಡೋದು, ಅವ್ರ ಮೇಲ್ ಕೊಡೋದು.
ಹಾ ಹಾ ಬಚಾವಾದ್ರು. ಇವನು ಹಿಂದಕ್ಕೆ ರೋಡಲ್ಲೇ, ಆ ರೋಡಲ್ಲೇ ಹಿಂದಕ್ಕೆ ಓಡ್ಬಿಟ್ಟಿದ್ರು. ಅದು ಅದೇ ರಸ್ತೆಲೇ ಆ ಕಡೆ ಆ ಕಡೆ ಜನ ಕಿರಿಚ್ತಾ ಇದ್ರು ಮರದ ಮೇಲೆ, ಹಂಗೆ ತಿರುಗಿಬಿಡೋದು. You could have saved.
Elephant darting specialist ಅಂತ ಬಂದ್ರೆ ಅಲ್ಲಿ ಕೇಳುವಂತ ಹೆಸರೇ ನಮ್ಮ ಶಾರ್ಪ್ ಶೂಟರ್ ವೆಂಕಟೇಶ್ ಅಣ್ಣ. ಸೊ ಇವರ ಒಂದು ನೇತೃತ್ವದಲ್ಲಿ ತುಂಬಾ ಅಂದ್ರೆ ತುಂಬಾನೇ ಕಾರ್ಯಾಚರಣೆ ನಡೆದಿದೆ. ಎಂತೆಂತ ಆನೆಗಳನ್ನ ಹಿಡಿದು ತಂದು ಅದನ್ನ ಕ್ರಾಲ್ಗೆ ಹಾಕಿ ಪಳಗಿಸಿ ನಂತರ ಒಂದು ದಸರಾದಲ್ಲಿಯೂ ಕೂಡ ಭಾಗಿಯಾಗುವಂತೆ ಮಾಡಿದ್ದಾರೆ. ಸೊ ಅದಕ್ಕೆ ಒಂದು ಪ್ರಮುಖ ಕಾರಣ ಡಾರ್ಟ್ ಸ್ಪೆಷಲಿಸ್ಟ್ ಏನಂತಾರೆ ವೆಂಕಟೇಶ್ ಅಣ್ಣ ಅವರ ಒಂದು ಹೆಸರು. ಅವರು ಒಂದು ಪ್ರಮುಖ ಒಂದು ಸ್ಥಾನ ವಹಿಸ್ಕೊಂಡಿದ್ದಂತವ್ರು. ಚಿಟ್ಟಿಯಪ್ಪ ಸರ್ ಅವರ ಜೊತೆ ತುಂಬಾ ಅಂದ್ರೆ ತುಂಬಾನೇ ಕಾರ್ಯಾಚರಣೆಯಲ್ಲಿ ವೆಂಕಟೇಶ್ ಅಣ್ಣ ಕೂಡ ಭಾಗಿಯಾಗ್ತಿದ್ರು. ಸರಿಸುಮಾರು 150 ಆನೆ, ಸಾಕಷ್ಟು ಹುಲಿಗಳು, ಜೊತೆಗೆ ಚಿರತೆ. ಸೊ ಈ ರೀತಿ ಕಂಪ್ಲೀಟ್ ಆಗಿ ಜೊತೆಗೆ ಕರಡಿನೂ ಕೂಡ ಇನ್ಕ್ಲೂಡ್ ಮಾಡಬಹುದು. ಯಾಕಂದ್ರೆ ಕಂಪ್ಲೀಟ್ ಆಗಿ ಅವರಿಗೆ ಎಕ್ಸ್ಪೀರಿಯನ್ಸ್ ಅಂದ್ರೆ ತುಂಬಾ ಅಂದ್ರೆ ತುಂಬಾನೇ ಇತ್ತು. ವೆಂಕಟೇಶ್ ಅಣ್ಣ ಅವರನ್ನ ನಾವು ಕಳೆದುಕೊಂಡು ಸರಿಸುಮಾರು ಒಂದು 7 ತಿಂಗಳಾಗುತ್ತಾ ಬಂದಿದೆ. ನಿಜಕ್ಕೂ ಕೂಡ ಈಗಲೂ ಪ್ರತಿಯೊಂದು ಕ್ಷಣಕ್ಕೂ ಕೂಡ ಒಂದು ಕಂಪ್ಲೀಟ್ ಅಂದ್ರೆ ಫಾರೆಸ್ಟ್ ಟೀಮ್ ಅಧಿಕಾರಿಗಳೆಲ್ಲರೂ ಕೂಡ ವೆಂಕಟೇಶ್ ಅಣ್ಣನ ನೆನೆಸ್ಕೊಳ್ತಾರೆ, ಮಿಸ್ ಮಾಡ್ಕೊಳ್ತಾರೆ. ಕಾರ್ಯಾಚರಣೆ ಅಂತ ಬಂದ್ರೆ ಫಸ್ಟ್ ಹೆಸರು ತಗೊಳ್ತಾ ಇದ್ದಿದೆ ವೆಂಕಟೇಶ್ ಅಣ್ಣ. ಸೊ ಅವರ ಒಂದು ಪ್ಲಾನಿಂಗ್ ಆಗಿರ್ಬೋದು, ಸೊ ಯಾವ ರೀತಿ ಎಲ್ಲ ಫಸ್ಟ್ ಕಾಡಾನೆ ನೋಡುವುದಾಗಿರ್ಬೋದು, ಎಲ್ಲವನ್ನು ಕೂಡ ತುಂಬಾ ಅಂದ್ರೆ ತುಂಬಾನೇ ಎಕ್ಸ್ಪೀರಿಯನ್ಸ್ ಇತ್ತಲ್ಲ ಅವರಿಗೆ. ಸೊ ಆ ರೀತಿಯ ಒಂದು ಡಾರ್ಟ್ ಅನ್ನ ಮಾಡ್ತಿದ್ರು, ಶಾರ್ಪ್ ಶೂಟರ್, ಸಖತ್ತಾಗಿ ಡಾರ್ಟ್ ಅನ್ನ ಮಾಡ್ತಿದ್ರು. ಸೊ ಅವ್ರನ್ನ ನಿಜಕ್ಕೂ ಕೂಡ ಪ್ರತಿಯೊಬ್ರು ಮಿಸ್ ಮಾಡ್ಕೊಳ್ತಾರೆ. ಅದೇ ರೀತಿ ಡಾಕ್ಟರ್ ಚಿಟ್ಟಿಯಪ್ಪ ಸರ್ ಕೂಡ ತನ್ನ ಒಂದು ಆಪ್ತ ನೆಚ್ಚಿನ ವ್ಯಕ್ತಿ, ಸ್ನೇಹಿತ ಮತ್ತೆ ಶಿಷ್ಯ ಅಂತಾನೂ ಕೂಡ ಹೇಳ್ಬೋದು. ಚಿಟ್ಟಿಯಪ್ಪ ಸರ್ ಅವರ ಒಂದು ಫೇವ್ರೆಟ್ ಪರ್ಸನ್ ಆಗಿದ್ರು ವೆಂಕಟೇಶ್ ಅಣ್ಣ. ಜೊತೆಗೆ ಚಿಟ್ಟಿಯಪ್ಪ ಸರ್ ಮತ್ತೆ ವೆಂಕಟೇಶ್ ಅಣ್ಣ ಅವರ ಒಂದು ಒಡನಾಟ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿತ್ತು. ಒಂದು ಒಳ್ಳೆ ಬಾಂಡಿಂಗ್ ಇಬ್ಬರ ನಡುವೆ ಇತ್ತು. ಭೀಮನಿಗೆ ಹುಷಾರಿರೋದಿಲ್ಲ, ಪೆಟ್ಟನ ಮಾಡ್ಕೊಂಡಿರುತ್ತೆ. ಸೊ ಅದಕ್ಕೆ ಒಂದು ಟ್ರೀಟ್ಮೆಂಟ್ ಕೊಡೋಕೆ ಹೋದಂತ ಟೈಮ್, ಸೊ ಪ್ರತಿಯೊಬ್ರು ನೋಡಿರ್ತಾರೆ ಅದು ಏನಾಗಿತ್ತು, ಯಾವ ರೀತಿ ಆಯ್ತು ಅಂತ. ಈ ರೀತಿಯೊಬ್ಬ ಡಾರ್ಟ್ ಸ್ಪೆಷಲಿಸ್ಟ್ ನಮ್ಗೆ ಮತ್ತೆ ಸಿಗೋದಿಲ್ಲ.